ಮೊನ್ನೆ ಯಾವ್ದೋ ನಿಗಮದಲ್ಲಿ ನಾವೇ ಸ್ಯಾಂಕ್ಷನ್ ಮಾಡೋದು, ಯಾವ್ದು ಭೋವಿ ನಿಗಮ ಅಲ್ಲ, JD social welfare ಅಲ್ವಾ ಮೇಡಮ್ ಬಂದಿದ್ದಾರ ಭೋವಿ ನಿಗಮದವರು?
ಮೊನ್ನೆ ಹೇಳಿದ್ರು
ಸರ್, ಅವ್ರು 1 ಲಕ್ಷ ಕೊಟ್ಬಿಡ್ತಾ ಇದೀವಿ ಸರ್, 2 ಹಸು ಕೊಟ್ಬಿಡ್ತಾ ಇದೀವಿ ಸರ್. ಎಲ್ಲಿ ಸಾಕ್ಬೇಕು ಸರ್ ಅವರು? ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಒಂದು ಕೊಟ್ಟಿಗೆ ಬೇಕಲ್ಲ.
ಅಲ್ಲ, ತಾವು ಒಂದು ಅಪ್ರೈಸ್ ಮಾಡಬೇಕಾಗಿತ್ತು ಸ್ವಲ್ಪ. ಅಲ್ಲ, ಭೋವಿ ನಿಗಮ್ಗೆ ನಾಲ್ಕೇ ನಾಲ್ಕು ಬೋರ್ವೆಲ್ಸ್ ಬಂದಿದೆ, ಒಂದು 7-8 ಹಸುಗಳು ಬಂದಿದೆ. ಯಾರು ಕೊಡೋದು ಅಂತ ನೂರಾರು ಅಪ್ಲಿಕೇಶನ್ಸ್ ಪೆಂಡಿಂಗ್ ಇತ್ತು, ನಮ್ಗೆ ಗೊತ್ತಿದೆ.
ಎಲ್ಲ ಕರೆಕ್ಟ್. ಅದು ಡಿಮಾಂಡ್, ಅದು ಅವರವರ ನಿಗಮದಿಂದ ಸರ್.
ನೀವು ಹೇಳ್ಬೇಕಾಗಿತ್ತು ಮೊನ್ನೆ.
ಅಲ್ಲಿ ಏನು ಅಲ್ಲ ರಿಲೀಸ್ ಮಾಡ್ತಾರೆ, ಟಾರ್ಗೆಟ್ ಅವ್ರು ಫಿಕ್ಸ್ ಮಾಡ್ಕೊಡ್ತಾರೆ, ಅದನ್ನ ಮಾಡ್ಬೇಕು.
ಎಲ್ಲ ಎಲ್ಲ ನಿಗಮದಲ್ಲೂ ಅಷ್ಟೇ ಸೇಮ್ ಪ್ರಾಬ್ಲಮ್.
ಬಟ್ ನಮ್ಮ ಟಾರ್ಗೆಟ್ ಪ್ರಕಾರ ಮಾಡ್ಬೇಕು.
ನೀವು ಸ್ವಲ್ಪ ಕೋಆರ್ಡಿನೇಟ್ ಮಾಡ್ಕೊಳ್ಳಿ ಎಲ್ಲ EOs ಜೊತೆ. ನೀವು ಡೈರೆಕ್ಟ್ ಆಗಿ ಹಿಂಗೆ ಹೇಳ್ಬಿಟ್ಟು ಅಡ್ವರ್ಟೈಸ್ಮೆಂಟ್ ಮಾಡೋಣ ಅಂದ್ರೆ ಹ್ಞೂ ಅಂತ ಕೂಡ ಅಂತ ಇದ್ದೀರಾ. CO ಸಾಹೇಬ್ರೆ, ನಿಮ್ಗೊಂದು ಅವಾರ್ಡ್ ಬಂದ್ಬಿಡುತ್ತೆ ಇವಾಗ.
ಅದು ಆಲ್ರೆಡಿ ಬಂದಿದೆ ಸರ್.
ಸರ್, ಇದು
ಅಲ್ಲ, ಅವ್ರು ಹೇಳೋ ಇದ್ರಲ್ಲಿ
ಬಂದಿದೆ ಸರ್.
MP ಅವರೇ,
ರೀತಿಯಲ್ಲಿ
ಅಲ್ಲ ಸರ್, ಈ ಶೆಡ್ಗೋಸ್ಕರ ಕೂಡ
MP ಅವರೇ,
ಜಸ್ಟ್ ಟೆಲಿಂಗ್
ಅಲ್ಲ ಸರ್, ಈಗ ಶೆಡ್ಗೋಸ್ಕರ ಕೂಡ ಅದಕ್ಕೊಂದು ಅವಾರ್ಡ್ ಬಂದಿದೆ ಸರ್.
ಸರ್, MP ಅವರೇ, ಒಂದು ವಿಚಾರ, ಹಸು ತಗೊಳ್ತಿದ್ದಾರೆ, ಅವರು ತಗೊಳ್ತಿದ್ದಾರೆ. ಲಾಟ್ ಆಫ್ ಕ್ಯಾಟಲ್ ಶೆಡ್ಗೆ ಡಿಮ್ಯಾಂಡ್ ಇದೆ. ಕೊಟ್ಟರೆ ತಗೊಳ್ಳೋಕೆ ಬಹಳ ಜನ ಇದ್ದಾರೆ. ಬಟ್ ಸಮಸ್ಯೆ ಏನಪ್ಪ ಅಂದ್ರೆ, ಈ ನರೇಗಾದಲ್ಲಿ ಜಾಬ್ ಕಾರ್ಡ್ ಕ್ರಿಯೇಟ್ ಮಾಡಿ ಅವ್ರ ಹೆಸರಲ್ಲಿ ಕೆಲಸ ಮಾಡಿ ಅವರು ದುಡ್ಡು ಹಾಕಿದ್ರೆ ಆ ದುಡ್ಡು ಹಾಕ್ಸ್ಕೊಂಡು ನಾಪತ್ತೆ ಆಗುತ್ತೆ. ಆ ಸಮಸ್ಯೆಯಿಂದ ಹೆಚ್ಚಿಗೆ ಕ್ಯಾಟಲ್ ಶೆಡ್ಸ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ.
ಕ್ಯಾಟಲ್ ಶೆಡ್ ಮಾಡ್ಬೇಕಂದ್ರೆ ಆ ಫ್ಯಾಮಿಲಿ ಅವನ್ನೇ ಕ್ಯಾಟಲ್ ಶೆಡ್ ಆ ವರ್ಕ್ ಮ್ಯಾಂಡೇಸ್ ಮಾಡಬಹುದು. ದಯವಿಟ್ಟು ಅದನ್ನ ನೋಡಿ ನೀವು. ಇಂಥ ನೀವು ಹೇಳಕ್ ಹೋಗ್ಬೇಡಿ, ಎಲ್ಲ ಆಗಿದೆ, there is no demand ಅಂತ ಹೇಳಕ್ ಹೋಗ್ಬೇಡಿ. ಎಲ್ಲ ಮನೆಯಲ್ಲೂ ಒಂದು 60-70%, ಒಂದು ಊರಲ್ಲಿ 60-70% ಅಲ್ಲಿ ಒಂದೊಂದು ಹಸು ಇದೆ. ಅವ್ರಿಗೆ ಎಲ್ಲೂ ಇಲ್ಲದೆ ಇದ್ದಾಗ ಮನೆ ಹತ್ರನೋ ಎಲ್ಲ ಒಂದು ಇದಾಕೊಂಡು ತೆಂಗಿನಕಾಯಿ ಇದು ಚಪ್ರನೋ ಅದು ಇದು ಹಾಕ್ಬಿಟ್ಟು ಮಾಡ್ತಾರೆ.
ಅವ್ರು ಆಚೆಗೆ ಬಿಡೋದೇ ಇಲ್ಲ.
Cattle feeding, stall feeding.
ಹೌದು, ಅಷ್ಟೇ.
So whatever it is, that is their livelihood.
ಹೌದು. ಈಗ ಜಾನುವಾರು ಜಾನುವಾರುಗಳ ರಿಜಿಸ್ಟ್ರೇಷನ್ ಆಗಿರೋದು ಜಾನುವಾರುಗಳು ಇಲ್ವೇ ಇಲ್ಲ.
ಆ ಲೈವ್ಲಿಹುಡ್ ಮೇಂಟೈನ್ ಮಾಡಕ್ಕೆ whatever is possible, please coordinate with the CO and all the EOs and get it done.
90% ಕಟ್ಟಾಗಿದೆ. ಅದು ರೀಸರ್ವೆ ಮಾಡ್ತಾರೆ.
ಆದ್ರೆ ಈ ಕೋಮಲ್ ಅವ್ರ ಹತ್ರನೂ ಮಾತಾಡಿ, because even they will be knowing ಎಲ್ಲಿ ಪಾಯಿಂಟ್ಸ್, ಮಿಲ್ಕ್ ಪಾಯಿಂಟ್ಸ್ ಇರುತ್ತೋ ಅದೆಲ್ಲ ಅವ್ರ ಹತ್ರನೂ ಫಾರ್ಮರ್ಸ್ ಲಿಸ್ಟ್ ಎಲ್ಲ ಇರುತ್ತೆ. ದಯವಿಟ್ಟು ಅದನ್ನ ಕೋಆರ್ಡಿನೇಟ್ ಮಾಡಿಕೊಂಡು ಸ್ವಲ್ಪ ರೆಡಿ ಮಾಡಿ, ಜವಾಬ್ದಾರಿ ನಿಮ್ದು. You please don't give a statement, open statement that there is no demand for cattle feed. Don't give a statement.